Sufromso. Hi, welcome friends, Sapthaa Cinemas. Su from So Kannada ಚಿತ್ರ ಹೇಗಿದೆ ಅಂತ ತಿಳ್ಕೊಳ್ಳೋಣ. ನಾನು ನಿನ್ನೆನೇ ಹೇಳ್ದಂಗೆ ನಾವು ನಿನ್ನೆ ಈ ಸಿನಿಮಾ ನೋಡಿದ್ವಿ, ಆದರೆ Review ಮಾಡೋದಕ್ಕೆ ಆಗಲಿಲ್ಲ because of some other reasons. ಆದರೆ ಇವಾಗ ನಾನು ಹೇಳ್ತಾ ಇದ್ದೀನಿ. ಬಟ್ ನಾನು ಹೇಳೋದು ಏನೇ ಹೇಳೋದಕ್ಕೂ ಮುಂಚೆ ನಾನು ನಿಮಗೆ ಎಲ್ಲರಿಗೆ ಮೊದಲು ಹೇಳೋವಂಥ ಒಂದೇ ಒಂದು ವಿಷಯ ಏನಪ್ಪ ಅಂದರೆ, ನೀವಿನ್ನೂ ಸಿನಿಮಾ ನೋಡಿಲ್ವಾ, ಫಸ್ಟ್ ಈ ವಿಡಿಯೋನ ಇಲ್ಲೇ ಸ್ಟಾಪ್ ಮಾಡಿಬಿಟ್ಟು ಹೋಗಿ ಸಿನಿಮಾ ಟಿಕೆಟ್ ಬುಕ್ ಮಾಡ್ಕೊಳ್ಳಿ, ಆಮೇಲೆ ಬಂದ್ಬಿಟ್ಟು ಈ ವಿಡಿಯೋ ನೋಡಿ. ಯಾಕೆಂದರೆ ಸಿನಿಮಾ ಸಿಂಪಲಾಗಿ ಒಂದು ವರ್ಡಲ್ಲಿ ಹೇಳ್ಬೇಕಂದ್ರೆ ಫ್ಯಾಂಟಾಸ್ಟಿಕ್ ಆಗಿದೆ ಅಂತ ಹೇಳಬೇಕು. ನಾನು ಇಷ್ಟೊಂದು ಎಂಜಾಯ್ ಮಾಡಿದಂಥ ಸಿನಿಮಾ, ನಾನು ಎಷ್ಟು ವರ್ಷಗಳಾಗಿತ್ತು ಇಷ್ಟು ಎಂಜಾಯ್ ಮಾಡಿದಂಥ ಸಿನಿಮಾ, ಅಷ್ಟು ಸಖತ್ತಾಗಿದೆ ಮೂವಿ. ಇದು not only for entertainment ಅಂತ ಹೇಳ್ತಾ ಇಲ್ಲ. ನೀವು ಸಿನಿಮಾ ಬಫ್ ಆಗಿದ್ದರೆ, ಸಿನಿಮಾ ತುಂಬ ಕ್ಲೀನಾಗಿ ಅಬ್ಸರ್ವ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ಅವ್ರಿಗೂ ಕೂಡ ಇದು ಒಂದು ಪರ್ಫೆಕ್ಟ್ ಮೂವಿ ಅಂತಲೇ ಹೇಳಬೇಕು. ಯಾಕೆಂದರೆ ಇದರಲ್ಲಿ ಏನಿಲ್ಲ ಅಂತ ಹೇಳ್ಬೇಕು ನೀವು. ಮ್ಯೂಸಿಕ್, ಸ್ಟೋರಿ, ಎಷ್ಟು ಸಖತ್ತಾಗಿ ಸ್ಟೋರಿ ತೊಗೊಂಡೋಗಿದ್ದಾರೆ ಅಂದರೆ ಫ್ಯಾಂಟಾಸ್ಟಿಕ್ ರೈಟಿಂಗ್ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು. ಮ್ಯೂಸಿಕ್ಕು ತುಂಬ ಚೆನ್ನಾಗಿದೆ. ಆಮೇಲೆ ನನಗೆ ಇಲ್ಲಿ ತುಂಬ ಇಷ್ಟ ಆಗಿದ್ದು, ಯಾವುದೇ ಒಂದು ಸಿನಿಮಾದಲ್ಲಿ ಒಂದು ಕ್ಯಾಮಿಯೋ ರೋಲ್ ಅಂತ ಒಂದು ದೊಡ್ಡ ಹೀರೋನ ಹಾಕೊಂಬಿಟ್ರೆ ಮೇನ್ ಹೀರೋಗಿಂತ ದೊಡ್ಡ ಹೀರೋ ಪೋಸ್ಟ್ಗಳನ್ನೇ ಹಾಕಿ ಅದನ್ನೇ ವಿಜೃಂಭಿಸುವಂಥ ಟೈಮಲ್ಲಿ ರಾಜ್ ಬಿ ಶೆಟ್ಟಿ ಆ ಸಿನಿಮಾದಲ್ಲಿ ಇದ್ದಾರೆ. ಮೇನ್ ಒಂಥರ ತುಂಬ ಹೊತ್ತಿರೋವಂಥ ಒಂದು ಕ್ಯಾರೆಕ್ಟ್ರು, ಬಟ್ ಎಲ್ಲೂ ಅವರು ನಾನಿದ್ದೀನಿ ಈ ಸಿನಿಮಾದಲ್ಲಂತ ಅಡ್ವರ್ಟೈಸ್ಮೆಂಟ್ ಮಾಡ್ಕೊಂಡಿಲ್ಲ. ಅದು ನನಗೆ ತುಂಬ ಇಷ್ಟ ಆಗಿದೆ ಈ ಸಿನಿಮಾದಲ್ಲಿ. Because ಅವ್ರಿಗೆ ಗೊತ್ತಿತ್ತು ಈ ಸಿನಿಮಾದಲ್ಲಿ ಕಂಟೆಂಟ್ ಇದೆ, ಕಂಟೆಂಟ್ is king ಅನ್ನೋದು. ರಾಜ್ ಬಿ ಶೆಟ್ಟಿ ಯಾವಾಗಲೂ ಕಂಟೆಂಟನ್ನೇ ನಂಬ್ಕೊಂಡು ಮಾಡೋ ಸಿನಿಮಾ ಮಾಡ್ತಾರೆ. ಈ ಸರ್ತಿನೂ ಅದನ್ನೇ ಮಾಡಿದರೆ ಅದು ಯಾವತ್ತೂ ಕೈ ಬಿಡಲ್ಲ. ಆಮೇಲೆ ಜನ ಕಂಟೆಂಟ್ ಇರೋವಂಥ ಒಂದು ಸಿನಿಮಾನ ಕೈ ಬಿಡಲ್ಲ ಅನ್ನೋದಕ್ಕೆ ಈ ಸಿನಿಮಾದ ಯಶಸ್ಸೇ ಸಾಕ್ಷಿ. ನನಗೆ ಪ್ರತಿಯೊಂದು ವಿಚಾರನೂ ಈ ಸಿನಿಮಾದಲ್ಲಿ ಇಷ್ಟ ಆಯಿತು. ಸೆಕೆಂಡ್ ಹಾಫ್ ಅಂತೂ ಬಿದ್ದು ಬಿದ್ದು ಎಷ್ಟು ವರ್ಷ ಆಗಿತ್ತು ಇಷ್ಟೊಂದು ನಕ್ಬಿಟ್ಟು ಅಷ್ಟು ನಕ್ಕಿದ್ದೀನಿ ನಾನು. ನಿಮಗೂ ನಾನು ಅದೇ ಪ್ರಾಮಿಸ್ ಮಾಡ್ತಾಯಿದ್ದೀನಿ, ನೀವು ಹೋಗಿ ಸಿನಿಮಾ ನೋಡಿ, ನಿಮಗೆ ಇಷ್ಟ ಆಗಿಲ್ಲ ಅಂದರೆ ನನ್ನನ್ನು ಕೇಳಿ, ನಾನು ಇದನ್ನೇ ಹೇಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಷ್ಟು ಚೆನ್ನಾಗಿದೆ ಸಿನಿಮಾ. ಯಾವಾಗಲೂ ರಾಮಶ್ಯಾಮ ಭಾಮ ಅದಾದಮೇಲೆ I think ಅಧ್ಯಕ್ಷನೇ ಲಾಸ್ಟ್ ಅನಿಸುತ್ತೆ ನಾನು ಅಷ್ಟೊಂದು ನಕ್ಕಿರೋದು. ಅಷ್ಟು ನಕ್ಕಿದಂಥ ಸಿನಿಮಾ, ಅಷ್ಟು ಎಂಜಾಯ್ ಆಗಿದೆ. ಆಮೇಲೆ ಸ್ಟೋರಿನೂ ಅಷ್ಟು ಬ್ಯೂಟಿಫುಲ್ ಆಗಿದೆ. ಏನೋ ಬೇಕು ಬೇಕು ಅಂತ ಕಾಮಿಡಿ ಇಟ್ಟಿರೋದಲ್ಲ, ಕ್ಯಾರೆಕ್ಟರ್ ಡ್ರಿವನ್ ಕಾಮಿಡಿ ತುಂಬ ಚೆನ್ನಾಗಿದೆ, ಎಕ್ಸಲೆಂಟ್ ಆಗಿದೆ. Everyone has done a fantastic job ಅಂತಲೇ ಹೇಳಬೇಕು. ತುಂಬ ಅದ್ಭುತವಾದಂಥ ಸಿನಿಮಾ, ಮಿಸ್ ಮಾಡಬೇಡಿ. ಥಿಯೇಟ್ರಲ್ಲೇ ನೋಡಬೇಕು, ಇದು ಥಿಯೇಟ್ರಲ್ಲೇ ನೋಡಬೇಕಾದಂಥ ಸಿನಿಮಾ. ಥಿಯೇಟ್ರಲ್ಲೇ ನೋಡಿ, ಈವಾಗಲೇ ಬುಕ್ ಮಾಡ್ಕೊಂಡು ಹೋಗಿ ನೋಡಿ. ಸಿನಿಮಾ ನೋಡಿದರೆ ನೀವು ಹೇಗಿದೆ ಅಂತ ಕಾಮೆಂಟಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. Thank you, bye.